ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ನಮ್ಮದ ಸಮಾಜ ಅಂದರೆ ಸವಿತಾ ಸಮಾಜ, ಈ ಒಂದು ಸಮಾಜ ವೃತ್ತಿಯನ್ನ ಅವಲಂಬಿಸಿರ್ತಕ್ಕಂಥ ಒಂದು ಸಮಾಜ. ಎಲ್ಲ ಸಮುದಾಯಗಳ ಮಧ್ಯೆ ಒಳ್ಳೆಯ ಭಾತೃತ್ವವನ್ನ, ಸಹೋದರತ್ವವನ್ನ ಉಳ್ಳಂತ ಸಮುದಾಯ ಯಾವುದನ್ನ ಇದ್ರೆ ಅದು ಈ ಸವಿತಾ ಸಮಾಜ. ಯಾರಿಗೂ ತೊಂದರೆಯನ್ನು ಉಂಟು ಮಾಡದೆ ಎಲ್ಲಾ ಸಮುದಾಯಗಳ ಸೇವೆ ಮಾಡುತ್ತಾ ಎಲ್ಲರಿಗೂ ಪ್ರೀತಿ ಪಾತ್ರ ಆಗಿರ್ತಕ್ಕಂಥದ್ದು ನಮ್ಮ ಪ್ರೀತಿಯ ಸವಿತಾ ಸಮಾಜ. ಈ ಸವಿತಾ ಸಮಾಜದಲ್ಲಿ ನಾವು ಯಾವುದೇ ಸರ್ಕಾರಗಳನ್ನು ಅವಲಂಬನೆ ಮಾಡದೆ ನಮ್ಮ ಕುಲವೃತ್ತಿಯನ್ನು ಅವಲಂಬಿಸಿ ಪ್ರತಿನಿತ್ಯ ಕಾಯಕವೇ ಕೈಲಾಸ ಅನ್ನತಂತ ಬಸವಣ್ಣವನ ತತ್ವವನ್ನು ಯಾವುದನ್ನ ಫಾಲೋ ಮಾಡ್ತಾ ಇದ್ರೆ, ಅನುಸರಿಸ್ತಾ ಇದ್ರೆ ಅದು ಈ ಸವಿತಾ ಸಮಾಜ. ನಮ್ಮ ಕಾಯಕ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಈ ಸಮಾಜವನ್ನ ಎಲ್ಲ ರಾಜಕೀಯ ಮುಖಂಡರುಗಳು, ಜನಗಳು, ಜ್ಯೋತಿಷ್ಯಗಳು ಎಲ್ಲರೂ ಸಹ ಈ ಸಮಾಜವನ್ನ ಎಲ್ಲೋ ಒಂದು ಕಡೆಗೆ ಅಪಮಾನವಾಗುವಂತ ಅಪಮಾನ ಆಗುವಂತ ಮಾತುಗಳು ಮತ್ತೆ ಸರ್ಕಾರ ಸಹ ನಿಷೇಧ ಮಾಡಿದೆ ಈ ಒಂದು ಪದವನ್ನ. ಅದನ್ನ ನಾನು ಆಗ್ಲೇ ನಿಮ್ಗೆಲ್ರಿಗೂ ಆ ಒಂದು ಕೊಟ್ಟಿದ್ದೀವಿ, ಅದರಲ್ಲಿ ಇದೆ.
ಇಲ್ಲಿಯವರೆಗೆ ತಿಳಿಸಿದ ಎಲ್ಲ ವಿಷಯಗಳು ಆರ್ಥಿಕ ತಜ್ಞರಿಂದ ಕ್ರೋಢೀಕರಿಸಲ್ಪಟ್ಟ ಅಭಿಪ್ರಾಯಗಳ ಸಂಗ್ರಹ.
ನಾನು ಇಲ್ಲಿ ಮತ್ತೆ ಅದನ್ನ ಬಳಸಲಿಕ್ಕೆ ನನಗೆ ಸಂಕೋಚ ಆಗ್ತಾ ಇದೆ. ಯಾಕೆಂದ್ರೆ ಇದೇ ಪ್ರೆಸ್ ಕ್ಲಬ್ ಅಲ್ಲಿ ಸಾಕಷ್ಟು ಸಾರಿ ಕೂತ್ಕೊಂಡು ಈ ಸಮಾಜದ ಬಗ್ಗೆ ನೋವನ್ನ ನಿಮ್ಮ ನೀವು ಪತ್ರಿಕಾ ಮಿತ್ರರ ಮುಂದೆ ನಮ್ಮ ನೋವುಗಳನ್ನ, ನಮ್ಮ ಅಳಲುಗಳನ್ನ, ನಮ್ಮ ಸಂಕಟವನ್ನ, ದುಃಖವನ್ನ, ದುಮ್ಮಾನವನ್ನ ಎಲ್ಲವನ್ನು ಸಹ ನಿಮ್ಮ ಮುಂದೆ ಹೇಳಿಕೊಂಡು ಕೊನೆಗೂ ಅಸಹಾಯಕರಾಗಿ ಮತ್ತೆ ನಿಮ್ಮ ಮುಂದೆ ನಾವು ಬಂದಿದ್ದೀವಿ.
ಇದಕ್ಕೆ ಚಾನಲ್ ಯಾವುದೇ ರೀತಿಯ ಹೊಣೆಗಾರಿಕೆ ಆಗಿರುವುದಿಲ್ಲ.
ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಒಂದು ರೋಗ ಅಂದ್ರೆ ನಮ್ಮನ್ನ ನಿಂದನೆ ಮಾಡೋದು. ಅದು ರಾಜಕಾರಣಿಗಳು, ನಾನಾಗ್ಲೇ ಹೇಳಿದೆ, ರಾಜಕಾರಣಿಗಳು, ಜ್ಯೋತಿಷ್ಯದವರು, ದಾರಿ ಹೋಕರು, ಯಾರೋ ದಾ ರಸ್ತೆಯಲ್ಲಿ ಹೋಗುತ್ತಿರ್ತಕ್ಕಂಥ ಇಬ್ಬರು ಚಾಲಕರಿಗೆ ಅಡ್ಡ ಬಂದ ಅಂದ್ರೆ ಆ ಪದ ಬಳಸಿ ಬೈಯೋದು. ಅವರು ಇವ್ರು ಬೈದು, ಇವ್ರು ಅವ್ರು ಬೈದು ಅವ್ರ ಕೋಪಗಳನ್ನ ತೀರ್ಸ್ಕೊಳ್ಳೋದಕ್ಕೆ ನಮ್ಮ ಜಾತಿ ಇದೊಂದು ಅಕ್ಷಮ್ಯ ಒಂದು ತುಂಬಾ ತಪ್ಪು ಅಪರಾಧ ಇದು. ಒಬ್ಬ ಜನಾನುರಾಗಿ ಶಾಸಕರು ಅಂತ ಹೆಸರು ಗಳಿಸಿರ್ತಕ್ಕಂಥ ಮಧುಗಿರಿ ಶಾಸಕರಾಗಿರ್ತಕ್ಕಂಥ ರಾಜಣ್ಣವರು ನಮ್ಮಂತ ಕೆಳಮಟ್ಟದ ಸಮುದಾಯಗಳ ಬಗ್ಗೆ ಒಳ್ಳೆಯ ಆಸಕ್ತಿ, ಪ್ರೀತಿ, ಗೌರವ ಇರ್ತಕ್ಕಂಥ ಒಬ್ಬ ಒಳ್ಳೆಯ ನಾಯಕರು. ಆದ್ರೆ ಅಂತ ನಾಯಕರು ಯಾಕೆ ಈ ಪದ ಬಳಸಿದ್ರು ಅನ್ನೋದು ನಮಗೆ ಶೋಚನೀಯ. ಆದ್ರಿಂದ ಸವಿತಾ ಸಮಾಜದ ಪರವಾಗಿ ಅವರು ಬಳಸಿರ್ತಕ್ಕಂಥ ಪದವನ್ನ ನಾನು ಖಂಡಿಸ್ತೇನೆ. ನಮ್ಮ ಸವಿತಾ ಸಮಾಜದ ಬಂಧುಗಳು ಸಹ ಇದನ್ನ ಖಂಡಿಸ್ತೀವಿ. ಇದರ ಬಗ್ಗೆ ನಮ್ಮ ಸಹ ನಾಯಕರುಗಳು ಇದರ ಬಗ್ಗೆ ಮಾತಾಡ್ತಾರೆ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ನಾನು ಆಭಾರಿಯಾಗಿದ್ದೇನೆ, ಕೊಡ್ತೀನಿ, ಮತ್ತೆ ಮುಂದುವರಿಸ್ತಾರೆ.
ಸವಿತಾ ಸಮಾಜ ಎನ್ನುವುದು ಅನಾದಿ ಕಾಲದಿಂದಲೂ ಎಲ್ಲರ ಅಚ್ಚುಮೆಚ್ಚಿನ ಒಂದು ಸಮಾಜ ಅಂತ ಹೇಳಬೇಕು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಸಮಾಜ ಪ್ರತಿಯೊಬ್ಬ ಕುಲಕ್ಕೂ ಪ್ರತಿಯೊಬ್ಬ ಒಂದು ಮಂಗಳ ಕಾರ್ಯಕ್ಕೂ ಈ ಸಮಾಜ ಅವಶ್ಯಕತೆ. ಆ ಅವಶ್ಯಕತೆಯನ್ನು ಬಳಸಿಕೊಂಡು ನಮ್ಮ ಏನು ಒಂದು ಗೌರವ ಇದೆ ಅದನ್ನು ಬಿಟ್ಟು ನಾವು ನಿಮ್ಮನ್ನು ಶುಚಿ ಮಾಡೋದಕ್ಕಾಗಿ, ನಿಮ್ಮ ಒಂದು ವಿಜೃಂಭಣೆಯನ್ನು ತೋರಿಸೋದಕ್ಕಾಗಿ ನಾವು ಎಷ್ಟು ಕಷ್ಟ ಬಿದ್ದು ಮಾಡ್ತಾ ಬಂದಿರುವಂತಹ ಏಕೈಕ ಸಮಾಜ ಅಂದರೆ ಅದು ಸವಿತಾ ಸಮಾಜ. ಈ ಸವಿತಾ ಸಮಾಜದ ಒಂದು ಕುಲವೃತ್ತಿಯನ್ನೇ ನಂಬ್ಕೊಂಡು ಬಂದಿದ್ರು. ಆ ಕುಲವೃತ್ತಿಯನ್ನು ಹೇ ಹೀನಾಳಿಸಿ ಮಾತನಾಡುವ ಈ ನಮ್ಮ ರಾಜಕಾರಣಿಗಳು, ಚಿತ್ರನಟರು, ಈ ಏನು ಈ ಜ್ಯೋತಿಷಿಗಳು ಹಾಗೂ ಎಲ್ಲ ಪ್ರ ಪ್ರಭಾವಿ ಮುಖಂಡರುಗಳು ಸಹ ಈ ಪದನ ಬಳಸ್ತಾ ಇದ್ದಾರೆ. ಯಾಕೆ ಈ ಪದನ ಬಳಸ್ತಾರೆ ಅಂತ ಅವ್ರಿಗೆ ಸಹ ಅರ್ಥವಾಗದೇ ಇರ್ಬೋದು. ನಮಗಂತೂ ಇದು ತುಂಬಾನೇ ತುಂಬಾನೇ ನೋವು ಕೊಡ್ತಕ್ಕಂಥ ಪದ. ಈ ಪದವನ್ನು ಮುಂದಿನ ದಿನಗಳಲ್ಲಿ ಯಾರೇ ಬಳಸಿದರು ಹಾಗೆ ಈಗ ಬಳಸಿರ್ತಕ್ಕಂಥವರ ವಿರುದ್ಧನೂ ಸಹ ನಾವು ಇದುವರೆಗೂ ಪ್ರತಿಭಟನೆಗಳು ಹಲವಾರು ಬಾರಿ ಮಾಡಿದ್ದೀವಿ. ಈ ಇತ್ತೀಚೆಗೇನೆ ನಾವು ಡಿಸೆಂಬರ್ ಎರಡನೇ ತಾರೀಕು ಸಹ ಸಿ ಟಿ ರವಿ ವಿರುದ್ಧನೂ ಸಹ ಈ ಖಂಡನೀಯ ಪದಕ್ಕಾಗಿ ಸಾವಿರಾರು ಜನ ಸೇರಿ ಒಂದು ಪ್ರತಿಭಟನೆ ಧರಣಿಯನ್ನು, ಹಕ್ಕೊತ್ತಾಯ ಧರಣಿಯನ್ನು ಮಾಡಿದ್ದೀವಿ. ಆದರೆ ಅದರ ನಡೆದ ಒಂದೆರಡು ದಿನಗಳಲ್ಲೇ ಮತ್ತೊಬ್ಬ ಸಚಿವರಾದ ನಮ್ಮ ಪ್ರೀತಿ ಪಾತ್ರರೇ ಅವರು, ಹೇಳ್ಬೇಕಾದ್ರೆ ಮಧುಗಿರಿಯ ರಾಜಣ್ಣ ಅವರು ನಮ್ಮ ಸಮಾಜಕ್ಕೆ ತುಂಬಾ ಗೌರವ, ತುಂಬಾ ಬೆಲೆ ಕೊಡ್ತಕ್ಕಂಥವ್ರು. ನಮಗೆ ಹಲವಾರು ತಳ ಸಮುದಾಯದಿಂದ ಬಂದಂತ ನಾಯಕರುಗಳು ನೀವೇ ಆ ಪದವನ್ನು ಬಳಸಿದ್ರೆ ಇನ್ನು ನಾವು ಯಾರ ಹತ್ರ ಸಮಯ ಕೇಳೋದು? ಈ ರೀತಿ ಪದಗಳ ಬಳಕೆ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ತುಂಬಾನೇ ತುಂಬಾನೇ ನೋವುಂಟಾಗಿದೆ. ಇಂತಹ ಪದಗಳನ್ನು ಮತ್ತೆ ಮುಂದೆ ಯಾರು ಬಳಸಬಾರ್ದು. ಈಗೇನು ಬಳಸಿದ್ದಾರೆ ಅವರ ವಿರುದ್ಧ ನಾವು ಒಂದು ಖಂಡನೀಯವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಸಹ ಮಾಡಲು ಸಿದ್ಧ ಮಾಡ್ತಾ ಇದ್ದೀವಿ. ಹಾಗೆ ಇನ್ನು ಮುಂದಿನ ಮುಂದಿನ ವಿಚಾರ ಏನಂದ್ರೆ, ಈಗಾಗಲೇ ನಮ್ಮ ರಾಜ್ಯ ಸರ್ಕ ಸರ್ಕಾರದಿಂದ ನಮ್ಮ ಎಲ್ಲ ನೋವಿಗೆ ನಲುವಿಗೆ ಒಂದು ಆಶಾಕಿರಣ ಅಂತ ಹೇಳ್ಬೋದು. ಯಾಕಂದ್ರೆ ಈ ದ್ವೇಷ ಭಾಷಣ, ಜಾತಿ, ಸಮುದಾಯ ಇವುಗಳು ಯಾರೇ ಎಲ್ಲೇ ಒಂದು ಮಾಧ್ಯಮಗಳಲ್ಲಾಗಲಿ ಅಥವಾ ಪ್ರತಿಭಟನೆ ಆಗಲಿ ಎಲ್ಲೇ ಭಾಷಣ ಮಾಡಿದರೂ ದ್ವೇಷದ ಭಾಷಣ ಅಥವಾ ಜಾತಿಯ ಒಂದು ನಿಂದನೆ ಇವುಗಳ ಬಗ್ಗೆ ಮಾಡಿದ್ದಾರೆ. ಇದಕ್ಕೆ ನಮ್ಗೆ ತುಂಬಾ ಸಂತೋಷವಾಗಿದೆ. ಯಾಕಂದ್ರೆ ಇದರಲ್ಲಿ ನಮ್ಮದು ಸಹ ಸೇರ್ಕೊಳ್ಳೋದ್ರಿಂದ ನಮಗೂ ಈ ಅಧಿಕಾರ, ಈ ಒಂದು ನಿಂದನೆ ಅನ್ನೋದು ನಮ್ಮ ಕ್ಷೌರಿಕ ವೃತ್ತಿದವ್ರಿಗೂ ಸೇರುತ್ತೆ. ಆದ್ದರಿಂದ ಈ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯರವರಿಗೆ ನಾವು ಅಭಿನಂದನೆಗಳನ್ನು ತಿಳಿಸಲು ಇಚ್ಛೆ ಪಡಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ಈ ಒಂದು ದಿನ ನಾವೆಲ್ಲ ಇಲ್ಲಿ ಸೇರಿರೋದು ನಮ್ಮ ಸವಿತಾ ಸಮಾಜದ ಒಂದು ಜಾತಿ ನಿಂದನೆ ಪದವನ್ನು ವಿರೋಧಿಸಿ ಮತ್ತು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಣ್ಣ ಅವರಿಗೆ ನಮ್ಮ ಸಮಾಜ ಸಮಾಜದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಈ ಒಂದು ದೃಶ್ಯ ಮಾಧ್ಯಮ ಮತ್ತು ಪ್ರೆಸ್ ಮೀಟನ್ನು ನಾವು ಕರೆದಿದ್ದೀವಿ. ಈ ದಿನ ನಮ್ಮ ಆತ್ಮೀಯ ಸಹೋದರರು ತಿಳಿಸಿದಂತೆ ನಮ್ಮ ಒಂದು ಸಮಾಜಕ್ಕೆ ಒಂದು ಶಾಪ ಅಂತ ಹೇಳ್ಬೋದು.
ಜಾತಿ ನಿಂದನೆ ಪದವನ್ನ ಗೆಜೆಟಿಂದ ತೆಗೆದಾಕಿದ್ರೂ ಕೂಡ ಇಲ್ಲಿಯವರೆಗೂ ನಮ್ಮನ್ನ ಆ ಒಂದು ಪದವನ್ನ ಉಪಯೋಗಿಸಿ ಬೈಯೋದಿಕ್ಕೆ ಉಪಯೋಗಿಸ್ತಾರಲ್ವಾ, ಅದು ನಮ್ಗೆ ತುಂಬಾ ನೋವನ್ನ ಉಂಟು ಮಾಡ್ತಾ ಇದೆ. ಒಂದು ಸ್ವಾವಲಂಬಿಯಾಗಿ ಸಮಾಜದಲ್ಲಿ ತಮ್ಮದೇ ಒಂದು ಜೀವನವನ್ನ ಕಟ್ಕೊಂಡಿರುವಂತಹ ಕ್ಷೌರಿಕ ವೃತ್ತಿ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಜಾತಿ ನಿಂದನೆ ಪದ ಉಪಯೋಗಿಸೋದ್ರಿಂದ, ಅದು ಬೈಯೋದಿಕ್ಕೆ ಉಪಯೋಗಿಸೋದ್ರಿಂದ ನಮ್ಗೆ, ನಮ್ಮ ಸಮಾಜಕ್ಕೆ ತುಂಬಾನೇ ತುಂಬಾನೇ ನೋವಾಗುವಂತಹ ವಿಷಯ.
ಏ ಅಣ್ಣ, ಮಾತಾಡ್ಬೇಡ್ರಿ.
ಯಾಕೆ ಈ ದಿನ ನಾವು ರಾಜಣ್ಣ ಅವರ ವಿರುದ್ಧ ಕೂಡ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ ಅಂದ್ರೆ, ಅವರು ಸಾಮಾನ್ಯ ವ್ಯಕ್ತಿಗಳಲ್ಲ, ಒಂದು ಜನಪ್ರತಿನಿಧಿಯಾಗಿ ಉನ್ನತ ಸ್ಥಾನಮಾನಗಳನ್ನ, ಸರ್ಕಾರದ ಉನ್ನತ ಸ್ಥಾನಮಾನಗಳನ್ನ ಅಲಂಕರಿಸಿ ಸಚಿವರಾಗಿರುವಂಥವ್ರು. ಅವರು ಒಂದು ಸನಾತನ ಧರ್ಮ ಅಂತ ಬಂದಾಗ ಆ ಪದವನ್ನ ಉಪಯೋಗಿಸಿ ಕ್ಷೌರಿಕ ಕ್ಷೌರಿಕ ವೃತ್ತಿ ಮಾಡೋರು ಕ್ಷೌರಿಕ ವೃತ್ತಿನೇ ಮಾಡಬೇಕು, ಇಲ್ಲ ಮಡಿವಾಳ ಸಮಾಜದವರು ಬಟ್ಟೆನೇ ಒಗಿಬೇಕು, ದರ್ಜಿಗಳಾಗಿರುವಂಥವ್ರು ಬಟ್ಟೆನೇ ಹೊಲಿಬೇಕು ಅನ್ನೋ ಒಂದು ರಭಸದಲ್ಲಿ ನಮ್ಮ ಒಂದು ಜಾತಿ ನಿಂದನೆ ಪದವನ್ನ, ಆ ಪದ ಹೇಳೋಕೆ ನಮ್ಮ ಸಹೋದರರು ಹಿಂಜರಿದ್ರು. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಯಾಕೆ ಅಂದ್ರೆ ದೃಶ್ಯ ಮಾಧ್ಯಮದಲ್ಲಿ ಬರಬೇಕು, ಅಜಾಮತ್ ಅಂತ ಉಪಯೋಗಿಸಿದ್ದಾರೆ. ಇದು ನಮ್ಮ ಸಮಾಜದ ಪ್ರತಿಯೊಬ್ಬರಿಂದನೂ ನಾವೆಲ್ಲರೂ ಖಂಡನೆ ಮಾಡ್ತಾ ಇದ್ದೀವಿ, ಧಿಕ್ಕಾರವನ್ನು ಕೂಡ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ರಾಜಣ್ಣ ಅವ್ರ ಬಗ್ಗೆ ಅನೇಕರಿಗೆ ಒಳ್ಳೆ ಅಭಿಪ್ರಾಯ ಇದ್ರು, ಕರ್ನಾಟಕದಲ್ಲಿ ಉನ್ನತ ಸ್ಥಾನಮಾನಗಳು ಪಡೆದು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ತಳಮಟ್ಟದಿಂದ ಬಂದಿರುವಂತಹ ವ್ಯಕ್ತಿ ಆಗಿದ್ರೂ ಕೂಡ ಅವ್ರ ಬಾಯಲ್ಲೂ ಬಂದು ಇಲ್ಲಿವರೆಗೂ ಕೂಡ ಅವರು ಎಲ್ಲೂ ದೃಶ್ಯ ಮಾಧ್ಯಮದ ಮುಂದೆ ನಮ್ಮ ಸಮಾಜಕ್ಕೆ ಈ ರೀತಿ ಅಂದಿದ್ದೀನಿ ಅಂತ ಯಾವುದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ. ಸಿ ಟಿ ರವಿಯವರು ಹೇಳಿದ ತಕ್ಷಣನೇ ನಾವು ಅವರ ಬಗ್ಗೆ ಪ್ರತಿಭಟನೆಗಳನ್ನು ಮಾಡಿದ್ದೀವಿ, ಖಂಡನೆಯನ್ನು ಮಾಡಿದ್ದೀವಿ, ಎಫ್ I R ಮಾಡಿಸಿದ್ದೀವಿ. ಅದರಿಂದ ರಾಜಣ್ಣ ಅವರು ಕೂಡ ಕೂಡಲೇ ಸವಿತಾ ಸಮಾಜದ ಬಗ್ಗೆ ಒಂದು ಕ್ಷಮಾಪಣೆಯನ್ನು ಕೇಳಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಈ ತರ ಆಗ್ಬಾರ್ದು ಅಂತ ಅವರೇ ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳಬೇಕು ಅಂತ ನಮ್ಮ ಹಕ್ಕೊತ್ತಾಯ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ತರನೇ ದಾರಿಯಲ್ಲಿ ಇಷ್ಟೊತ್ತು ಹೇಳ್ತಿದ್ರು, ದಾರಿಯಲ್ಲಿ ಹೋಗೋರು ಪ್ರತಿಯೊಬ್ಬರು ಆ ಪದವನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ಬಂದ್ರೆ ನಮ್ಮ ಸಮಾಜಕ್ಕೆ ಆಗುವಂತಹ ನೋವು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಆ ತರ ಒಂದು ನೋವನ್ನ ನನ್ನ ಬಂಧುಗಳು ಪಡ್ಕೊಳ್ತಾ ಇದ್ದಾರೆ. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರ ನಾವೆಲ್ಲರೂ ಹೇಳೋ ತರ ಈ ಒಂದು ದ್ವೇಷ ಭಾಷಣದ ಒಂದು ಅಪರಾಧ ತಡೆ ವಿಧೇಯಕವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಸನ್ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರು, ಮತ್ತೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸರ್ ಅವರು, ಮತ್ತೆ ನಮ್ಮ ಎಲ್ಲ ಸಚಿವ ಸಂಪುಟಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ಇಷ್ಟೇ, ಸವಿತಾ ಸಮಾಜದ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೆಗೂ ನಮ್ಮಂತಹ ಧ್ವನಿ ಇಲ್ಲದಂತಹ ಸಮುದಾಯಕ್ಕೆ ಧ್ವನಿಯಾಗಲು ಈ ಒಂದು ವಿಧೇಯಕವನ್ನು ತಂದಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಸವಿತಾ ಸಮಾಜದ ಬಂಧುಗಳ ಪರವಾಗಿ ಅವರಿಗೂ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಒಂದು ದ್ವೇಷ ಭಾಷಣ ಆಗಿರ್ಬೋದು, ಗಾಯ ಮಾಡೋದಾಗಿರ್ಬೋದು, ಸಮುದಾಯಗಳ ವಿರುದ್ಧ ಮಾತಾಡೋದಾಗಿರ್ಬೋದು, ಈ ಥರ ಅನೇಕ ಇದರಲ್ಲೂ ಕೂಡ ನಮ್ಮ ಸಮಾಜಕ್ಕೂ ಕೂಡ ಅದು ಅನ್ವಯ ಆಗೋದ್ರಿಂದ ನಾನು ಸಮಾಜದ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಮತ್ತೆ ಯಾರೇ ಆಗಲಿ ಈ ಒಂದು ಸಮಾಜದ ಜಾತಿ ನಿಂದನೆ ಪದವನ್ನ ಗೆಜೆಟ್ಟಿಂದ ತೆಗೆದಾಕಿದ್ರು ಕೂಡ ಅದನ್ನು ಪದೇ ಪದೇ ಉಪಯೋಗಿಸುವಂಥದ್ದು ಯಾರು ಆಗಿದ್ದಾರೆ? ಉನ್ನತ ಸ್ಥಾನಮಾನಗಳಲ್ಲಿರುವಂಥವ್ರು, ರಾಜಕೀಯ ವ್ಯಕ್ತಿಗಳೇ ಹೆಚ್ಚಾಗಿರೋದು. ಅಲ್ಲಿ ಸಿ ಟಿ ರವಿ ಅವರಾಗಿದ್ರೆ ಇಲ್ಲಿ ರಾಜಣ್ಣ ಅವರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೊಬ್ರು ಆಗ್ಬೋದು. ಅನೇಕರು ಹೇಳಿದ್ದಾರೆ, ಪ್ರತಿಯೊಬ್ಬರು ಹೊಂದಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧಿಕ್ಕಾರವನ್ನ ಹೇಳ್ತೀನಿ. ಯಾರೇ ಮಾತಾಡಿದ್ರು ಕೂಡ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ, ನನ್ನ ಸಮಾಜದ ಕಡೆಯಿಂದ ಧಿಕ್ಕಾರವನ್ನ ಕೂಗ್ತಾ ಇದ್ದೀವಿ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಾಗಬಾರ್ದು ಅಂತೇಳಿ ನೀವೆಲ್ಲರೂ ನಮ್ಮ ಸಮಾಜ ತಳಮಟ್ಟದ ಸಮಾಜ, ಅತಿ ಹಿಂದುಳಿದ ವರ್ಗದ ಸಮಾಜ, ಅತಿ ಕಡಿಮೆ ಜನಸಂಖ್ಯೆ ಇರುವಂತ ಸಮಾಜ, ಅಲ್ಲೊಂದು ಇಲ್ಲೊಂದು ಕ ಘಟನೆಗಳು, ಒಂದು ಊರು ಅಂದ್ರೆ ಎರಡು ಮನೆ ಅಥವಾ ಮೂರು ಮನೆ ಇರುವಂತ ಸಮಾಜ, ಅವ್ರಿಗೆ ಧ್ವನಿನೇ ಇರಲ್ಲ. ಅವ್ರು ಏನಂತಾರೋ ಅದನ್ನ ಅನ್ಸ್ಕೊಂಡು ಹೋಗುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜ ಇದೆ. ಅದಕ್ಕೋಸ್ಕರ ಯಾರೇ ಈ ಒಂದು ಪದವನ್ನ ಬಳಕೆ ಮಾಡಿರೋರು ಮುಂದಿನ ದಿನಗಳಲ್ಲಿ ತಿದ್ದುಕೊಳ್ಬೇಕು. ಮತ್ತೆ ಉಗ್ರವಾದ ಹೋರಾಟವನ್ನು ಮಾಡಿದ್ದಾರೆ. ಮೊನ್ನೆ ತಾನೇ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಆತ್ಮೀಯ ಸಹೋದರರ ಮುಖಾಂತರ ಹಕ್ಕೊತ್ತಾಯದ ಕಾರ್ಯಕ್ರಮವನ್ನ ತುಂಬಾ ಆ, ವಿಶಿಷ್ಟ ರೀತಿಯಲ್ಲಿ ಆಯೋಜನೆ ಮಾಡಿ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ಸಮಾಜಕ್ಕೆ ಯಾವುದೇ ರಾಜಕ ರಾಜಕೀಯವಾಗಿ, ಶೈಕ್ಷಣಿಕವಾಗಿ.